ಹಾಯ್ ಆಲ್, ಮಶ್ರೂಮ್ ಸಿಂಪಲಾಗಿ ಮಶ್ರೂಮ್ ಕರಿ ಮಾಡೋದನ್ನು ನೋಡಿ ತೋರಿಸ್ತಾ ಇದ್ದೀನಿ. ಅಂತಂದರೆ ನಮ್ಮ ಕಡೆ ಯಾವ ರೀತಿ ಮಾಡ್ತೀವಿ ನಾವು, ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ನನ್ನ ಸ್ಟೈಲ್ನಲ್ಲಿ, ಇದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರೂ ಇದೇ ಥರ ಮಾಡೋದು. ಎಣ್ಣೆ ಹಾಕಿ ಇವಾಗ ಅದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ನಾಟಿ ಈರುಳ್ಳಿ, ಅಂದರೆ ಸಣ್ಣ ಈರುಳ್ಳಿ, ಇವು ಮೂರೂ ಹಾಕ್ಕೊತಾ ಇದ್ದೀನಿ. ಏನಂತಂದರೆ ನಾವು ಇದಕ್ಕೆ ಮಶ್ರೂಮ್ಗೆ ಯಾವಾಗಲೂ ಅಷ್ಟೇ ಬೆಳ್ಳುಳ್ಳಿ ಸ ಹಾಕೋದಿಲ್ಲ, ಹಾಗೆಯೇ ಟೊಮೊಟೊ ಕೂಡ ಹಾಕೋದಿಲ್ಲ, ತೆಂಗಿನಕಾಯಿ ಹಾಕೋದಿಲ್ಲ, ಸಾಸಿವೆ ಕೂಡ ನಾವು ಹಾಕೋದಿಲ್ಲ. ಯಾಕಂತಂದರೆ ನಮ್ಮದು ಕಾಲ ಕಾಲದಿಂದಲೂ ನಮ್ಮ ಅಜ್ಜಿ ಆಗಿರ್ಬೋದು, ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ರಿಲೇಟಿವ್ ಯಾರೇ ಇರ್ಬೋದು, ಇದೇ ಥರ ಅಂದರೆ ಆಗಿನ ಕಾಲದಿಂದನೂ ಇದೇ ಥರ ಅವ್ರು ಮಾಡ್ತಾಯಿದ್ದಿದ್ದು. ಇವಾಗ ಯೂಟ್ಯೂಬಲ್ಲಿ ಅದು ಇದು ರೆಸಿಪಿಗಳು ನೋಡಿಕೊಂಡು ಸ್ವಲ್ಪ ಚೇಂಜಸ್ ಆಗಿ ಅದು ಇದು ಮಸಾಲೆ ರುಬ್ಬಾಕೊಂಡು ಅದು ಇದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ಕೊಂಡು ಮಾಡ್ತಾರೆ. ಆದರೆ ನಮ್ಮ ಅಜ್ಜಿ ಅಮ್ಮ ಮತ್ತು ನಾವು ಮಾಡೋ ಸ್ಟೈಲ್ ಇದೇನೆ. ಹಾಗೆ ನಮಗೆ ತುಂಬ ಇಷ್ಟ ಈ ಟೇಸ್ಟ್ ಬಂದು ನಮಗೆ ತುಂಬ ಇಷ್ಟ. ಅದರಿಂದ ನಾನು ಈ ರೀತಿ ನಾನು ಯಾವ ರೀತಿ ಮಾಡ್ತೀವಿ ನಮ್ಮ ಮನೆಗಳಲ್ಲಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಅಣಬೆ ಕೂಡ ಹಾಕಿ ಒಂದೆರಡು ಸಲ ಅಂದರೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಖಾರದ ಪುಡಿ, ಅಂದರೆ ಮನೇಲೇ ಮಾಡಿಸಿರೋಂಥ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಎರಡು ಪುಡಿ ಇದೆ. ಇವಾಗ ಹಾಕಿದ್ನಲ್ಲ ಫಸ್ಟು, ಅದು ಸ್ವಲ್ಪ ಖಾರ ಕಡಿಮೆ ಇದೆ. ಇವಾಗ ಹಾಕಿದ್ನಲ್ಲ ಅದು ಕಲರ್ ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ, ಸ್ವಲ್ಪ ಸ್ಪೈಸಿಯಾಗೈತೆ ಅದು ಖಾರ. ನಮಗೆ ಖಾರ ಬೇಕು, ಯಾವ ಅಡುಗೆ ಆದರೂ ಅಷ್ಟೇ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ. ಮತ್ತು ಇವಾಗ ಚೆನ್ನಾಗಿ ಇದನ್ನು ಇನ್ನೊಂದು ಸಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಆ ಉಪ್ಪು ಖಾರ ಎಲ್ಲ ನೀಟಾಗಿ ಅಣಬೆಗೆ ಸ್ವಲ್ಪ ಹಿಡೀಲಿ ಅಂತೇಳಿ ಆ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ನೀರು ಜಾಸ್ತಿ ಹಾಕೋ ಹಾಗಿಲ್ಲ. ಇವಾಗ ನೋಡಿ, ಕಲ್ಲುಪ್ಪು ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಒಂದು ಅರ್ಧ ಲೋಟ ಅಷ್ಟು, ನಾವು ಟೀ ಕುಡಿತೀವಿ ನೋಡಿ, ಆ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ಯಾಕಂತಂದರೆ ಅಣಬೆ ಹಾಕಿ ಅದನ್ನು ಹುರಿತಾ ಇರಬೇಕಾದ್ರೇ ಅದು ಸ್ವಲ್ಪ ನೀರು ಬಿಟ್ಕೊಂಡಿರುತ್ತೆ. ಅದರಲ್ಲೂ ನಾವು ನೀರು ಹಾಕಿದ್ರೆ ನೀರು ನೀರು ಥರ ಆದರೆ ಚೆನ್ನಾಗಿರಲ್ಲ ಟೇಸ್ಟು. ಯಾವಾಗಲೂ ಅಷ್ಟೇ ಅಣಬೆ ಸಾಂಬಾರು, ಅಣಬೆ ಗೊಜ್ಜು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಆವಾಗ ತಾನೇ ಟೇಸ್ಟು. ಇಲ್ಲಾಂದರೆ ಅಣಬೆನಲ್ಲಿ ನೀರಿನಂಶ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸಾಂಬಾರು ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಹಂಗಾಗಿ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದಿಷ್ಟೇ ಮುಗೀತು, ಇದಕ್ಕಿನ್ನೇನು ಹಾಕೋಂಗಿಲ್ಲ. ಇಷ್ಟೇ ರೆಸಿಪಿ, ಸಿಂಪಲ್ ರೆಸಿಪಿ. ಟ್ರೈ ಮಾಡಿ ನೋಡಿ ನೀವು, ತುಂಬ ಚೆನ್ನಾಗಿ ಬರುತ್ತೆ.